Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು ನೋಡ್ರಿ ಈ ಪುಂಡಿ ಪಲ್ಯ. ಪುಂಡಿ ಪಲ್ಯನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಒಂದು ಸೂಡಾಗಷ್ಟ ಪುಂಡಿ ಪಲ್ಯನ ನಾನು ನೀಟಾಗಿ ಸೋಸಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕಿಟ್ಟಿದ್ದೆ ಆಲ್ರೆಡಿ. ನೀರೂ ಕುದೀತಾ ಇದೆ. ಕುದಿಯೋ ನೀರಿಗೆ ಪುಂಡಿ ಪಲ್ಯನ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ ನೀವು. ಪುಂಡಿ ಪಲ್ಯ ಸೋಸಾಗ ಎಷ್ಟಾಕೊಂದು ಅನ್ಸುತ್ತೆ, ಕುದ್ದಾದಮೇಲೆ ಪುಂಡಿ ಪಲ್ಯ ಇಷ್ಟ ಆಗತ್ತೆ ನೋಡಿರಿ. ಪುಂಡಿ ಪಲ್ಯ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಪುಂಡಿ ಪಲ್ಯ ಜೋಳದ ರೊಟ್ಟಿ ಇದ್ರೆ ಹಬ್ಬ ಇದ್ದಂಗೆ ನೋಡಿರಿ. ಹೋಳ್ಗೆನೂ ಇಷ್ಟಪಡಲ್ಲ ರೀ ಅವರು, ಪುಂಡಿ ಪಲ್ಯ ರೊಟ್ಟಿ ಇದ್ರೆ ಅದನ್ನ ಉಣ್ಣಕ್ಕೆ ಇಷ್ಟಪಡ್ತಾರೆ. ಚಪಾತಿ ಮತ್ತು ರೊಟ್ಟಿಗೆ ಪುಂಡಿ ಪಲ್ಯ ಸೂಪರ್ ಕಾಂಬಿನೇಷನ್ ಆಗಿರತ್ತೆ ನೋಡಿರಿ. ಇದು ಸಮ್ಮರ್ ಟೈಮಿಗಂತೂ ಹೇಳಿ ಮಾಡಿಸಿದ ಪಲ್ಯ ನೋಡಿರಿ. ಯಾವುದೇ ಥರನಾಗಿ ಹಳಸೋದಿಲ್ಲ ಇದು. ಎಷ್ಟು ದಿನ ಇಟ್ಟರು ಒಂದು ವಾರಾನ್ಗಟ್ಲೆ ಇಟ್ಕೊಂಡು ತಿಂತಿದ್ರು ಮೊದಲಿನವರು. ನೋಡ್ತಾ ಇರ್ಬೋದು, ಪುಂಡಿ ಪಲ್ಯ ಕುದ್ದಾದಮೇಲೆ ಹುಳಿ ಬಸಿದ ಮೇಲೆ ಹುಳಿ ಬಸದೆ. ಹುಳಿ ಬಸದಾದಮೇಲೆ ನಾನಿಲ್ಲಿ ಪುಂಡಿ ಪಲ್ಯನ ಹುಟ್ಟಿಲೆ ಮಿಗಿಸ್ತಾ ಇದ್ದೀನಿ. ಮಿಗ್ಚಿದಾದಮೇಲೆ ನೋಡ್ತಾ ಇರ್ಬೋದು, ಈ ಥರ ಸಣ್ಣಗೆ ಆಗ್ಬೇಕು ನೋಡ್ರಿ, ಯಾವುದೇ ಥರನಾಗಿ ಎಲೆ ಕಾಣಬಾರ್ದು. ಮಿಕ್ಚಿದಾದಮೇಲೆ ನಾನಿಲ್ಲಿ ಒಂದು ಬಟ್ಲದಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆ ಮತ್ತು ಪುಂಡಿ ಪಲ್ಯನ ಎರಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿದಾದಮೇಲೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಎರಡು ಮಿಕ್ಸ್ ಆಗಿದೆ ಅಂತ. ನಾನು ಮಿಕ್ಸ್ ಆದಮೇಲೆ 1ರಿಂದ 2 ಗ್ಲಾಸ್ನ ನೀರನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಈ ಪುಂಡಿ ಪಲ್ಯನ ಎಲ್ಲಾರ ಟೂರಿಗೆ ಹೋದ್ರೆ, ಎಲ್ಲಾರ ಹೊರಗೆ ಪಿಕ್ನಿಕ್ ಹೋದ್ರೆ ಇದನ್ನು ಕಟ್ಕೊಂಡು ಹೋಗ್ಬೋದು ನೋಡ್ರಿ. ಯಾಕಂದ್ರೆ ಇದು ಬೇಗನೆ ಹಳಸೋದಿಲ್ಲ, ನಿಮಗೆ ಹೊರಗೆ ಕೊಂಡ್ಕೋಬೇಕು ಅನ್ನೋದು ಬೀಳೋದಿಲ್ಲ. ಸ್ವಲ್ಪ ಸೆಕೆಂಡ್ ರೊಟ್ಟಿ ಪುಂಡಿ ಪಲ್ಯ ಒಯ್ದ್ರೆ 2ರಿಂದ 4 ದಿನ ಒಯ್ದರು ಇದು ಏನೂ ಆಗೋದಿಲ್ಲ. ಅದಕ್ಕೆ ಇದನ್ನು ಊರಿಗೆ ಕಟ್ಕೊಂಡು ಹೋಗೋಕೆ ಭಾಳ ಯೂಸ್ ಮಾಡ್ತಾರೆ ರೀ. ನೋಡ್ತಾ ಇರ್ಬೋದು, ಇಲ್ಲೇ ನಾನು ಶೇಂಗಾ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಗೆ ಅರಿಶಿನ. ಹುಳಿ ಇರುತ್ತಲ್ರಿ ಪುಂಡಿ ಪಲ್ಯ, ಅದ್ರಗೋಸ್ಕರ ಸ್ವಲ್ಪ ಬೆಲ್ಲನ ಹಾಕ್ತಾ ಇದ್ದೀನಿ. ಕರಿಬೇವು, ಕೊತ್ತಂಬರಿ.
ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಂತ. ನೋಡ್ತಾ ಇರ್ಬೋದು. ಒಂದು ಉಗಿ ಬಂದಮೇಲೆ ಮುಚ್ಚಾದಮೇಲೆ ನಾನಿಲ್ಲಿ ಮತ್ತೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನ ತೊಗೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ ಕಲ್ಲಾಗ ಔಡ ಬೌಡ ಜಜ್ಜಿ ಪುಂಡಿ ಪಲ್ಯಕ್ಕೆ ಹಾಕೋಬೋದ್ರಿ. ನಾನು ಸಣ್ಣ ಮಕ್ಕಳು ತಿನ್ನೋದ್ರಿಂದ ನಾನು ಮೆಣಸಿನ್ಕಾಯಿ ತೆಗೆದು ತಿಂತಾರ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸಣ್ಣಗೆ ಹೆಚ್ಚು ಹಾಕಿದ್ದೀನಿ ನೋಡಿರಿ. ನೋಡ್ತಾ ಇರ್ಬೋದು ನೀವು ಪುಂಡಿ ಪಲ್ಯ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದೆ ಅಂತ. ಇದು ರೊಟ್ಟಿ ಜೊತೆ ಮತ್ತು ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರತ್ತೆ ನೋಡಿರಿ. ಪುಂಡಿ ಪಲ್ಯ ಇತ್ತಂದ್ರೆ ಎರಡು ಹೊಟ್ಟೆ ರೀ ನಮ್ಮ ಹಿಂದ್ಕಿನ ಮಂದಿಗೆ. ಈಗಿನವ್ರೂ ಇಷ್ಟಪಡ್ತಾರೆ ರೀ, ಆದ್ರೆ ಅವರಷ್ಟು ಇಷ್ಟಪಡಲ್ಲ. ಅವ್ರು ಪುಂಡಿ ಪಲ್ಯ ಸಿಗದೆ ಸುಗ್ಗಿ ಒಳಗೆ ಎಲೆ ಒಣಗಿಸಿ ಸ್ಟಾಕ್ ಒಗಿತಿದ್ದರು ರೀ. ಆ ಥರ ಇಷ್ಟಪಟ್ಟು ತಿನ್ನೋರು ಯಾರೂ ಇಲ್ಲ ಈಗ. ನಮ್ಮ ಹಿಂದ್ಕಿನ ಹಿರಿಯರಷ್ಟು ನಾವು ಗಟ್ಟಿ ಇಲ್ಲ ನೋಡ್ರಿ. ಅದಕ್ಕೆ ಪುಂಡಿ ಪಲ್ಯನ ಇಷ್ಟಪಡ್ಬೇಕು. Thank you for.